ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಏನೊಂದು KPTCL physical start ಆಗಿದೆ. ನಾಳೆಯಿಂದ ಏನೊಂದು KPTCL 5ನೇ ತಾರೀಕಿಂದ ಫಿಸಿಕಲ್ ಕೂಡ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ತುಂಬ ಜನದ್ದು ಅಡ್ಮಿಟ್ ಕಾರ್ಡ್ ಅಂದರೆ ಹಾಲ್ ಟಿಕೆಟ್ ಡೌನ್ಲೋಡ್ ಆಗ್ತಾ ಇಲ್ಲ, physical admit card download ಆಗ್ತಾ ಇಲ್ಲ. ಯಾಕೆ ಈ ಒಂದು ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಇರ್ಬೋದು? ನೀವು ತುಂಬ ಜನ ಚೆಕ್ ಮಾಡಿರ್ತೀರ, "You are not eligible for short list" ಈ ಥರ ಏನೋ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಮಾಡೋಕ್ಕೆ ಅಂತ ಹೋಗ್ತೀರಾ, ಅಲ್ಲಿ ನಿಮ್ಮದು KPTCL register number ಮತ್ತು ಹಾಕಿ ಅಲ್ಲಿ ಕ್ಯಾಪ್ಚರ್ ಕೋಡ್ ಹಾಕಿದರೆ "You are not short list" ಅಂತ ಏನೋ ಬರ್ತಾ ಇದೆ. ಸೊ ಯಾಕೆ ಈ ರೀತಿ ಬರ್ತಾ ಇದೆ, ಡೌನ್ಲೋಡ್ ಯಾಕೆ ಆಗ್ತಾ ಇಲ್ಲ? ಸ್ವಲ್ಪ ಜನದ್ದು ಡೌನ್ಲೋಡ್ ಆಗ್ತಾ ಇದೆ, ಸ್ವಲ್ಪ ಜನದ್ದು ಆಗ್ತಾ ಇಲ್ಲ. ಯಾಕೆ ಈ ಪ್ರಾಬ್ಲಮ್ ಬರ್ತಾ ಇದೆ? ಪ್ರತಿಯೊಂದು ಮಾಹಿತಿನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ಜಸ್ಟ್ 4ರಿಂದ 5 ನಿಮಿಷ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದರೆ ನಿಮಗೆ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ KPTCL ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಆದ್ದರಿಂದ ನಿಮಗೆ ತುಂಬಾ ಒಂದು ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಸೊ ನೋಡ್ತಾರೆ ಎಲ್ಲರೂ ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಒಂದು ಲೈಕ್ನ ಮಾಡಿ ಸ್ನೇಹಿತರೆ. ಈ ಒಂದು ವಿಡಿಯೋಗೆ 100 ಲೈಕ್ನ ಎಕ್ಸ್ಪೆಕ್ಟೇಷನ್ನ ಮಾಡ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ, ಹಾಗೆ ನಿಮ್ಮ ಒಂದು ಸ್ನೇಹಿತರು ಕೂಡ ಶೇರ್ ಮಾಡಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು, KPTCಯಲ್ಲಿ ಹಲವಾರು ಡಿಪಾರ್ಟ್ಮೆಂಟ್ಗಳು ಬರ್ತವೆ. ಇಲ್ಲಿ KPTCL ಅಂತ ಒಂದು ಸಪ್ರೇಟ್ ಬರುತ್ತೆ. ಜೆಸ್ಕಾಮ್, ಮೆಸ್ಕಾಮ್, ಬೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್, ಈ ರೀತಿ ಒಂದು ಆರು ಡಿಪಾರ್ಟ್ಮೆಂಟ್ಗಳು ಈ ಒಂದು KPTCL ಬರುತ್ತೆ ಸ್ನೇಹಿತರೆ. ಇವಾಗ ಯಾಕೆ ಅಡ್ಮಿಟ್ ಕಾರ್ಡ್ ಡೌನ್ಲೋಡ್ ಆಗ್ತಾ ಇಲ್ಲಪ್ಪ ಅಂತ ನೋಡೋದಾದರೆ, KPTCL separate ಇಲ್ಲಿ ಜೂನಿಯರ್ ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡೆಂಟ್ ಅಂತ ಎರಡು ರೀತಿಯಾಗಿರುವಂಥ ಅಪ್ಲಿಕೇಶನ್ ಕರೆದಿದ್ರು. ಇಲ್ಲಿ ಜೂನಿಯರ್ ಪವರ್ ಮ್ಯಾನಲ್ಲಿ ಸಪ್ರೇಟ್ KPTCL ಅಂತ ಮಾತ್ರ ಒಂದಿತ್ತು. ಜೂನಿಯರ್ ಸ್ಟೇಷನ್ ಅಟೆಂಡೆಂಟಲ್ಲಿ ಬೆಸ್ಕಾಮ್, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್, ಜೆಸ್ಕಾಮ್ ಈ ರೀತಿ ಡಿಪಾರ್ಟ್ಮೆಂಟ್ ಇತ್ತು ಸ್ನೇಹಿತರೆ. ಇವಾಗ ಸಪ್ರೇಟಾಗಿ ಜಸ್ಟ್ ಬಂದ್ಬಿಟ್ಟು ಫಿಸಿಕಲ್ ಇವಾಗ ಯಾರಿಗೆಲ್ಲ ನಡೆಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇವಾಗ ಏನು 5ನೇ ತಾರೀಕಿಂದ, ಮೇ 5ನೇ ತಾರೀಕಿಂದ ಏನೊಂದು ಫಿಸಿಕಲ್ ಡೇಟ್ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇದು ಯಾರಿಗೆ ಅಪ್ಲೈ ಆಗುತ್ತಂತಂದರೆ, ಜಸ್ಟ್ ಸಪ್ರೇಟಾಗಿ KPTCL ಯಾರೆಲ್ಲ KPTCL separate application ಹಾಕಿದ್ರೆ ನಿಮಗೆ ಮಾತ್ರ ಫಿಸಿಕಲ್ ಇದೆ ಸ್ನೇಹಿತರೆ. ಯಾರು ಕೂಡ ತಲೆನೇ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಬ್ರದರ್, ನಾನು ಬೆಸ್ಕಾಮ್ ಹಾಕಿದ್ದೀನಿ, ಹೆಸ್ಕಾಮ್ ಹಾಕಿದ್ದೀನಿ, ನಂದು ಅಡ್ಮಿಟ್ ಕಾರ್ಡೇ ಡೌನ್ಲೋಡ್ ಆಗ್ತಾಯಿಲ್ಲ, "You are not short list" ಅಂತ ಈ ರೀತಿ ಬರ್ತಾಯಿದೆ. ಡೌನ್ಲೋಡ್ ಮಾಡೋಕ್ಕೆ ಹೋದರೆ ಯಾಕೆ ಈ ರೀತಿ ಬರ್ತಾಯಿದೆ, ನಾನು ಸೆಲೆಕ್ಟ್ ಆಗಿಲ್ವಾ ಅಂತ ಹೇಳಿ ತುಂಬ ಜನ ಕೇಳ್ತಾಯಿದ್ರಿ. ಯಾವುದೇ ರೀತಿ ಟೆನ್ಷನೇ ಮಾಡ್ಕೊಳಕ್ಕೆ ಹೋಗಬೇಡ್ರಿ. 1:5 ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದರೆ 100% ನಿಮ್ಮದು ಫಿಸಿಕಲ್ ಲಿಸ್ಟ್ ಬಂದೇ ಬರುತ್ತೆ. ಯಾವಾಗ ಬರುತ್ತೆ ಅಂತ ನೋಡೋದಾದರೆ, ಇವಾಗ ಸಪ್ರೇಟ್ KPTCL ಮಾತ್ರ ಒಂದು ಫಿಸಿಕಲ್ ಕಂಡಕ್ಟ್ ಮಾಡ್ತಾ ಇದ್ದಾರೆ. KPTCL ಆದಮೇಲೆ ನೆಕ್ಸ್ಟ್ ಯಾವ ಡಿಪಾರ್ಟ್ಮೆಂಟ್ ಅಂತ ನೋಡೋದಾದರೆ ಚಾಮುಂಡೇಶ್ವರಿ. ಯಾರೆಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಇಲ್ಲಿ ಚೆಸ್ಕಾಮ್ ಹಾಕಿದ್ರ, ಚೆಸ್ಕಾಮ್ ಯಾರೆಲ್ಲ ಹಾಕಿದಾರ, ನಿಮ್ಮದು ಇಲ್ಲಿ ಯಾವ ಒಂದು ದಿನಾಂಕಿಗೆ ನಿಮ್ಮ ಒಂದು ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ ಅಂತೇಳಿ ಇವತ್ತು ಒಂದು ನೋಟಿಫಿಕೇಶನ್ ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಂತ ಹೇಳಿ ಕೊಟ್ಟಿದ್ದಾರೆ. ಕರ್ನಾಟಕ ಸರ್ಕಾರದ ಸ್ವಾಮ್ಯಕ್ಕೆ ಒಳಪಟ್ಟಿದೆ.
ನಿಗಮ ಕಾರ್ಯಾಲಯ. ಇಲ್ಲಿ ನೋಡ್ಬೋದು, ಚೆಸ್ಕಾಮ್ ಅಂತ ಕೊಟ್ಟಿದ್ದಾರೆ, ಚಾಮುಂಡೇಶ್ವರಿ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಇದು ಡಿಪಾರ್ಟ್ಮೆಂಟಿಂದ ಬಂದಿರುವಂಥ ಒಂದು ಅಧಿಸೂಚನೆ ಆಗಿದೆ. ಅಧಿಸೂಚನೆ ಅಂದರೆ ನೋಟಿಸ್ ಆಗಿದೆ ಸ್ನೇಹಿತರೆ, ಸಾಯಂಕಾಲನೇ ಬಂದಿದೆ. ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಮೇನ್ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ನ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದು, ಯಾರೆಲ್ಲ ವಿದ್ಯಾರ್ಥಿಗಳು 1:5 ಅಧಿಸೂಚನೆ 1:5 ಅನುಪಾತದಲ್ಲಿ ಯಾರೆಲ್ಲ ಒಂದು ಶಾರ್ಟ್ ಲಿಸ್ಟಲ್ಲಿ ದಾಖಲಾಗಿದ್ದೀರಾ ಅಂದರೆ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮದು ಚೆಸ್ಕಾಮ್ ಫಿಸಿಕಲ್. ಇಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿ ಫಿಸಿಕಲ್ ಯಾವಾಗ ನಡೆಯುತ್ತೆ ಅಂತ ನೋಡಿದ್ರೆ ಇವಾಗ KPTCLದು 5ನೇ ತಾರೀಕಿಂದ 8ನೇ ತಾರೀಕಿನವರೆಗೂ, ಅಂದರೆ 4 ದಿನಗಳ ಕಾಲ ನಿಮ್ಮ ಒಂದು ಫಿಸಿಕಲ್ ನಡೆಯುತ್ತೆ. ಅಂದರೆ KPTCL ಯಾರೆಲ್ಲ ಸಪ್ರೇಟ್ ಆಗಿದ್ದಾರೆ ಅವ್ರದ್ದು 5ನೇ ತಾರೀಕಿಂದ 8ನೇ ತಾರೀಕುವರೆಗೂ ಫಿಸಿಕಲ್ ನಡೆಯುತ್ತೆ. ಇಲ್ಲಿ ಚಾಮುಂಡೇಶ್ವರಿ ಯಾರೆಲ್ಲ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮದು ಫಿಸಿಕಲ್ ಬಂದ್ಬಿಟ್ಟು ಇಲ್ಲಿ ನೋಡ್ಬೋದು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಚಾಮುಂಡೇಶ್ವರಿ ಕಿರಿಯ ಫೋರ್ಮ್ಯಾನ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದಂತೆ ದಿನಾಂಕ 12/5/2025ರಿಂದ 16/5/2025ರವರೆಗೆ ಚಾಮುಂಡಿ ವಿಹಾರ್ ಕ್ರೀಡಾಂಗಣ ಮೈಸೂರು ಇಲ್ಲಿ ಸಹನಶಕ್ತಿ ಪರೀಕ್ಷೆಯನ್ನು ನಡೆಸಲಾಗುವುದು. ಓಕೆ, ಇಲ್ಲಿ ನೋಡಿದ್ರೆ ಸ್ನೇಹಿತರೆ, ಯಾರೆಲ್ಲ ವಿದ್ಯಾರ್ಥಿಗಳು ಚಾಮುಂಡೇಶ್ವರಿ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮದು ಬಂದ್ಬಿಟ್ಟು ನೋಡ್ಬೋದು, ಚಾಮುಂಡೇಶ್ವರಿ ವಿಹಾರ್ ಕ್ರೀಡಾಂಗಣ ಅಂದರೆ ಮೈಸೂರು ಕ್ರೀಡಾಂಗಣದಲ್ಲಿ ನಿಮ್ಮದು ಒಂದು ಫಿಸಿಕಲ್ ನಡೆಯುತ್ತೆ. ಸಪ್ರೇಟಾಗಿ ಚೆಸ್ಕಾಮ್ ಯಾರೆಲ್ಲ ಹಾಕಿದಾರ, ನಿಮ್ಮದು ಮೈಸೂರಲ್ಲಿ ಫಿಸಿಕಲ್ ನಡೆಯುತ್ತೆ. ದಿನಾಂಕ ಬಂದ್ಬಿಟ್ಟು 12/5/2025ರಿಂದ 16/5/2025. ಇಲ್ಲಿ ನೋಡ್ಬೋದು, 5 ದಿನಗಳ ಕಾಲ ನಿಮ್ಮದು ಇಲ್ಲಿ ಫಿಸಿಕಲ್ ನಡೆಯುತ್ತೆ ಚೆಸ್ಕಾಮ್ ಡಿಪಾರ್ಟ್ಮೆಂಟ್ದು. ಇನ್ನು Bescom, MESCOM, Hescom ಯಾರೆಲ್ಲ ಡಿಪಾರ್ಟ್ಮೆಂಟ್ ಹಾಕಿದಾರ, ನಿಮ್ದು ಡೇಟ್ ಫಿಕ್ಸ್ ಆಗಿಲ್ಲ, ಫಿಸಿಕಲ್ ಡೇಟ್ ಫಿಕ್ಸ್ ಆಗಿಲ್ಲ. ಆಲ್ಮೋಸ್ಟ್ ಈ ಒಂದು ಮೇ ಮಂತಲ್ಲಿ ಹೆಸ್ಕಾಮ್ ನೆಕ್ಸ್ಟ್ ಇವಾಗ ಚಾಮುಂಡೇಶ್ವರಿ ಆದಮೇಲೆ ಮೋಸ್ಟ್ಲಿ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಹೆಸ್ಕಾಮ್ ಯಾರೆಲ್ಲ ಹಾಕಿದ್ದೀರಾ, ನಿಮ್ಮದು ಒಂದು ನೋಟಿಸ್ ಬರುವಂಥ ಸಾಧ್ಯತೆ ಇದೆ. ಆದಷ್ಟು ನಾನು ಮುಂದೆ ಬರುವಂಥ ಅಪ್ಡೇಟ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನಿಮ್ಮ ಒಂದು ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ. ಆದಷ್ಟು ಪ್ರತಿಯೊಬ್ಬರು ಕೂಡ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ವಾಟ್ಸಪ್ ಗ್ರೂಪಿನ ಲಿಂಕ್ ಹಾಕಿದ್ದೀನಿ. ಅಂದರೆ ಸಪ್ರೇಟ್ ಬಂದುಬಿಟ್ಟು KPTCLಗೆ ಸಪ್ರೇಟ್ ಒಂದು ವಾಟ್ಸಪ್ ಗ್ರೂಪಿನ ಲಿಂಕ್ ಹಾಕಿದ್ದೀನಿ. KPTCL ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಆ ಒಂದು ಚಾನಲಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ ಸ್ನೇಹಿತರೆ. ನಿಮ್ಗೆ ಏನೇ ಒಂದು ಡೌಟ್ ಇದ್ದರೂ ಕೂಡ ಪ್ರತಿಯೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಹೋಗಿ ಒಂದು ಲಿಂಕ್ ಹಾಕಿದ್ದೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ಗೆ ಜಾಯಿನ್ ಆಗಿ, ಅಲ್ಲಿ ಪ್ರತಿಯೊಂದು ಅಪ್ಡೇಟ್ ಸಿಗುತ್ತೆ. ಮತ್ತು ನಮ್ಮೊಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಬಂದುಬಿಟ್ಟು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೂಡ ಹಾಕಿದ್ದೀನಿ. ಸೊ ಪ್ರತಿಯೊಬ್ಬರು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ, ಅಲ್ಲಿ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ನ ಅಥವಾ PDF ಆಗಿರ್ಬೋದು, ಏನೇ ಒಂದು ಆಗಿರ್ಬೋದು, ಅಲ್ಲಿ ಟೆಲಿಗ್ರಾಮಲ್ಲಿ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.